ನಮಸ್ತೆ, welcome back to my channel. ಇವತ್ತು ನೋಡಿ ಪೂಜೆ ವಿಡಿಯೋ ಹಾಕ್ತಾಯಿದ್ದೀನಿ. ಇವತ್ತು ನಮ್ಮ ಮನೇಲಿ ಪೂಜೆ ಮಾಡಿರೋಂಥ ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಅಂತೂ ತುಂಬ ಚೆನ್ನಾಗಿದೆ. ಈ ಡೈಲಿ ಪೂಜೆ ಮಾಡ್ತಾ ಇರ್ತೀವಿ ನಾವು. ವಾರಕ್ಕೊಂದ್ಸತಿ ಈ ಥರ ದೇವ್ರ ಪಾತ್ರೆ ಎಲ್ಲ ತೊಳೆದು, ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಅಲಂಕಾರ ಮಾಡಿದಾಗಂತೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕಂತೂ, ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಅದೇ ಹಬ್ಬಗಳಲ್ಲಿ ವಿಶೇಷವಾಗಿ ರಂಗೋಲಿ ಆಗಲಿ, ಅಲಂಕಾರ ಆಗಲಿ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಅಂತೂ ತುಂಬ ಚೆನ್ನಾಗಿದೆ, ನೀವು ನೋಡಿ ಈ ವಿಡಿಯೋ.
ಆಷಾಢದಲ್ಲಿ ಬರುವಂಥ ಏಕಾದಶಿ ಹಬ್ಬನ ನಾವು ಆಚರಿಸ್ತೀವಿ.
ಆವತ್ತಿನ ದಿವಸ ಎಲ್ಲ ಉಪವಾಸ ಇದ್ದು, ಇಡೀ ದಿನ ಉಪವಾಸ ಇದ್ದು ಆಚರಣೆ ಮಾಡ್ತೀವಿ. ಅವಾಗೆಲ್ಲ ಈ ಥರ ಎಲ್ಲ ಅಲಂಕಾರ ಎಲ್ಲ ಮಾಡಿದಾಗ ತುಂಬ ಈ ಥರ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸಿಗೂ ಸಮಾಧಾನ, ಮನಸ್ಸಿಗೊಂಥರ ಖುಷಿ ಅನಿಸುತ್ತೆ. ನೋಡಿ, ಈ ವಿಡಿಯೋ ಅಂತೂ ನಿಮಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಈ ಥರ ಪೂಜೆಗೆ ಬೇಕಾಗಿರೋದೆಲ್ಲ ರೆಡಿ ಮಾಡಿಕೊಂಡು, ಹೂವು, ಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡಿಟ್ಕೊಂಡು, ದೇವ್ರ ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದು ಕ್ಲೀನಾಗಿ ಡ್ರೈ ಮಾಡ್ಕೋಬೇಕು. ಈ ಥರ ಡ್ರೈ ಮಾಡ್ಕೊಂಡಿಟ್ರೆ ಒಂದು ವಾರ ಆದ್ರೂ ಹೆಂಗೆ ತೊಳೆದಿಟ್ಟಿರ್ತೀವೋ ಹಂಗೆ ಇರ್ತವೆ, ಕಪ್ಪಗಾಗ್ದಿರ ನೋಡೋಕ್ಕೂ ಶೈನಿಂಗ್ ಹಂಗೆ ಇರುತ್ತೆ. ಆದರೆ ಡ್ರೈ ಮಾಡಿ ಇಡಬೇಕಾಗುತ್ತೆ. ದೇವ್ರ ಮನೆಯೆಲ್ಲ ಫೋಟೋಯಿಂದ ಹಿಡ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಅಲಂಕಾರ ಮಾಡ್ಕೋಬೋದು. ಈ ಥರ ದೇವ್ರ ಪಾತ್ರೆ ಎಲ್ಲ ತೊಳೆದು ಈ ಥರ ಎಲ್ಲ ಡ್ರೈ ಮಾಡಿ ಇಟ್ಕೊಂಡ್ಮೇಲೆ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾವು ಜೋಡಿಸ್ಕೋಬೇಕಾಗುತ್ತೆ. ದೇವ್ರ ಪಾತ್ರೆ ಸಾಮಾನೆಲ್ಲ ತೊಳೆದು ಈ ಥರ ಎಲ್ಲ ಒಂದು ಬಟ್ಟೆ ಮೇಲೆ ಇಟ್ಬಿಟ್ರೆ ಬೇಗ ಡ್ರೈ ಆಗುತ್ತೆ. ಆಮೇಲೆ ನಾವು ಅರಿಶಿನ ಕುಂಕುಮ, ಅರಿಶಿನಾಗೆ ಗಂಧ ಕಲಸ್ಬಿಟ್ಟು ಅರಿಶಿನ ಗಂಧ ಎಲ್ಲ ಕಲಸಿ ಈ ಥರ ಎಲ್ಲ ದೇವ್ರುಗಳಿಗೆ ಮತ್ತು ಕಳಸೆ ಸ್ಥಾಪನೆ ಮಾಡೋದಕ್ಕೆ, ದೀಪಕ್ಕೆ ಎಲ್ಲದಕ್ಕೂ ಗಂಧ ಅರಿಶಿನ ಎಲ್ಲ ಇಕ್ಕಿ ಈ ಥರ ರೆಡಿ ಮಾಡ್ಕೋಬೇಕಾಗುತ್ತೆ. ಎಲ್ಲ ವಿಗ್ರಹಗಳಿಗೂ ಎಲ್ಲದಕ್ಕೂ ಅರಿಶಿನ ಗಂಧ ಎಲ್ಲನೂ ಎರಡು ಮಿಕ್ಸ್ ಮಾಡಿ ಕಲಸಿ ಇಡ್ತಾಯಿದ್ದೀನಿ. ಇದಾದಮೇಲೆ ಕುಂಕುಮ ಸ್ವಲ್ಪ ಡ್ರೈ ಹಸಿ ಇರೋವಾಗೇನೆ ಅದ್ರ ಮೇಲೇ ಕುಂಕುಮ ಇಟ್ಬಿಟ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ.
ಎಲ್ಲ ರೆಡಿ ಆದಮೇಲೆ ಕಳಸಕ್ಕೆ ನೀರು ತುಂಬಿಸಿ ವೀಳ್ಯದೆಲೆ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಎಲ್ಲ ಈ ಥರ ರೆಡಿ ಮಾಡ್ಕೊಂಬಿಟ್ರೆ ಆಮೇಲೆ ಎಲ್ಲ ದೇವ್ರ ಮನೆಯೆಲ್ಲ ಒರೆಸಿರ್ತೀವಲ್ಲ, ರಂಗೋಲಿ ಹಾಕಿ ಎಲ್ಲನೂ ದೇವ್ರ ಪಾತ್ರೆಗಳೆಲ್ಲ ತೊಳೆದಿರೋ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಜೋಡಿಸ್ಕೊಂಡ್ರೆ ದೇವ್ರ ಮನೆಯೆಲ್ಲ ಆಗುತ್ತೆ. ಈ ಥರ ಎಲ್ಲ ರೆಡಿ ಆದಮೇಲೆ ಪೂಜೆ ಮಾಡೋಕ್ಕಂತೂ ತುಂಬ ಖುಷಿ ಅನಿಸುತ್ತೆ. ಈ ಥರ ಎಲ್ಲ ಅಲಂಕಾರ ಎಲ್ಲ ಈ ಥರ ಕಾಣಿಸ್ತಾಯಿದೆ ನೋಡಿ, ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.